ಬಿಳ್ಕಿ ಬಿಳ್ಕಿ ಡಾರ್ಲಿಂಗ್, ಏನು ಮಾಡ್ತಾ ಇದೆಯಾ? ಬಾ, ನೀರು ಕುಡಿ, ಟೈಮ್ ಆಯಿತು. ನೀನು ನೀರು ಕುಡಿಯುವ ಸಮಯವಾಗಿದೆ, ಸಮಯವಾಗಿದೆ. ಕಮಾನ್, ಕುಡಿತೀಯ ನೀರು? ಹ್ಞೂ ಹ್ಞೂ ನಡಿ, ಬಾ ಬಾ ಬಾ, ನೀರು ಕುಡಿ, ಬಾ ಬಾ. ಹ್ಞೂ ನಡಿ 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 ನಡಿ. ನೀರು ಕುಡಿತೀಯಾ? ಹುಲ್ಲೆಲ್ಲ ಮೇಯ್ದು ನಿನಗೂ ಸುಸ್ತಾಗ್ಬಿಟ್ಟದೆ. ಹ್ಞೂ ಹ್ಞೂ ನಡಿ, ನೀರು ಕುಡಿ. ನೀರೆಲ್ಲದೇ ಹೊಡಿಕೊಂಡು ನೀನೇ ಕುಡಿಬೇಕು, ನಾವು ತೋರಿಸಲ್ಲ. ಏಯ್ ಕತ್ತೆ, ಇಲ್ಲಿ ಹಸು ಕತ್ತೆ ಆಗ್ಬಿಟ್ಟಲ್ಲಿ. ನೀರು ಕುಡಿ, ಕುಡ್ಕೋ. ಹ್ಞೂ ನೋಡಿ, ಇನ್ನೂ ನೀರು ಬಂತು, ಕುಡ್ಕೊಂಬಿಡು ಬೇಗ, ಎಷ್ಟು ಬೇಕೋ ಕುಡ್ಕೋ. ಕೆಂದಿ, ನೀನು ಕುಡಿತೀಯ ನೀರು? ಅವಳಿಗೆ ಕುಡಿಸ್ತಾ ನೋಡಿ, ಅವಳು ಕುಡಿಬೇಕಂತ ಈಗ ನೆಕ್ಸ್ಟು. ಕೆಂದಿ ನೋಡ್ತಾವಳು, ನನಗೆ ಯಾವಾಗ ನೀರು ಕುಡಿಸೋದಪ್ಪ ಇವರು ಅಂತ. ನಮ್ಮ ಬಿಳ್ಕಿ ಮಾತ್ರ ಕುಡಿತಾವಳೀಗ. ನಮ್ಮ ಕರು ಪಾಪ ಏನು ಮಾಡ್ತೈತೆ ಬಿಳ್ಕಿ ಮಗಳು? ಹಾಂ, ಇಲ್ಲೊಂದು ಬೆಳ್ಕಿ ಬರ್ತದೆ, ಇಲ್ಲೊಂದು ಬೆಳ್ಕಿ ಬರ್ತದೆ.
ಇದಾದ್ಮೇಲೆ ಇಲ್ಲೇ ನಿಲ್ಸ್ಕೊಳ್ರಿ, ಮೈ ತೊಳೆಯೋಣ.
ಕುಡಿ, ಮೈ ಬೇರೆ ತೊಳಿಬೇಕಂತ ನಿನ್ ಕೈ ಎಲ್ಲ ಗಲೀಜು ಮಾಡ್ಕೊಂಬಿಟ್ಟಿದ್ದಿಲ್ಲಿ ಬಿಳ್ಕಿ. ನಿರಂತರ ನೀರು ಇಲ್ಲಿ ಬಾ, ನೀರು ಕುಡ್ಸ್ ಬಾ ಇಲ್ಲಿ.
ಹೋಗೋ ಕಡೆ ಏನ್ ಬತ್ತಿ
ಈ ಬೋಡಿ ಏನೋ ಮಾಡ್ತಾವಳೆ, ಸಗಣಿ ಇಕ್ತಾವಳೆ, ಕರ್ಕಿ ಎಲ್ಲ ಅವಳೆ. ಬೋಡಿ ಏನೋ ನೋಡ್ತಾವಳೆ. ಕರ್ಕಿಯಲ್ಲಿ ಕೆಂದಿ ಇಲ್ಲಿ, ಬೋಡಿ ಇಲ್ಲಿ, ಬೋಡಿ ಕರ್ಕಿ ಕೆಂದಿ ಬಿಳ್ಕಿ, ಬಿಳ್ಕಿ ಕರ ಅಲ್ಲ ಐತೆ. ಕರು ಪಾಪ ಏನು ನೋಡ್ತಾ ಇದೀಯ ನೀನು? ಒಂದು ತಿಂಗಳು ಕರ ಅದು ನೋಡಿ, ಒಂದು ಫುಲ್ಲು ಇದನ್ನು ಕುಡ್ಕೊಂಬಿಟ್ಟವಳು ಇವಳು. ನಮ್ಮ ಬಿಳ್ಕಿ ಒಂದು ತಿಂಗಳಿಂದ ತಂದಿದ್ದಿದೆ ಮದ್ದೂರಿಂದ. ಕುಡ್ಕೊ ಕುಡ್ಕೊ ಬೇಗ ನೀರು, ಇನ್ನೊಂದು ಸ್ವಲ್ಪ ಹಾಕು. ಇನ್ನೂ ಬೇಕು? ಹಾಂ, ಕೇಳ್ತಾವಳೆ ಬೋ ಅಂತ. ಹ್ಞೂ ಆಯ್ತು ಕುಡಿ, ಸಾಕಾ? ಹ್ಞೂ ಮೈ ತೊಳ್ಕೊಂಬಿಡು. ಬಿಸಿಲು ಬಿಸಿಲು ಬಿಸಿಲು.
ಉಂಡಾಗಿಟ್ಕೊಳ್ರಿ ಅಕ್ಕ.
ಹಗ್ಗ ತುಂಡಾಗಿಟ್ಕೊಂತೀನಿ ಬಾರೆ ಇಲ್ಲಿ.
ಅದ ಮೇಲೆ ಹತ್ತದ.
ಹೈ ಕೈ ಕಡೆ ಆ ಕಡೆ ಹೋಗ್ಬಿಡ, ಸರಿ ಇಲ್ಲ ಬಾ, ಗುದ್ದು ಬಿಡ್ತಾಳೆ. ಅವಳು ಗುದ್ದಿಯಲ್ಲ ಅಷ್ಟೊಂದು ಬಿಳಿ ಬೋಡಿ.
ಎಲ್ಲ ಅಡುಗೆ ತಗೊಂಡ್.
ಹ್ಞೂ ಇಟ್ಟಿಗೆ ಬಂದ್ಬಿಟ್ಟವಳೆ, ಆಮೇಲೆ ಹತ್ತು ಕಿತ್ಬಿಟ್ಟವಳ ಮೇಲೆ. ಒಂದು ಬ್ರಷ್ ತೊಗೊಬೇಕು ಉಜ್ಜಕ್ಕೆ. ಹಾಂ ಆಯ್ತು ಬೈ. ಹಲೋ ನಿರಂತರ ಅವರೇ, ನೀವು ತೊಳಿತೀರಾ? ಹಾಂ ಹಾಂ ಆಯ್ತು, ತೊಳಿತೀಯಪ್ಪ ಚಿನ್ನಮ್ಮ? ನೋಡಿ ಇದು ಮೈ ತೊಳ್ಸ್ಕೊಳಕ್ಕೆ ಅಳ್ತಾವಳೆ. ಹಾ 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 ಬಿಸಿಲಿಗೆ ನೀರು ಚೆನ್ನಾಗಿ ಬರ್ತದೆ, ಸುಮ್ಮನೀರು. ನೀರೇ ಏನು ಮಾಡ್ತಾಯಿದ್ದೀರಾ ನೀವು? ಹ್ಞೂ ನೀನೇ. ಹಾಂ ಇಲ್ಲಿ ನೋಡು, ಏನು ಮಾಡ್ತಾಯಿದ್ದೀಯಾ? ನಿಂತಿದ್ದೀ ಗೊತ್ತು ಎಲ್ಲರಿಗೂ, ನಿಂತವಳಂತೆ. ಹಾಂ ಮೈ ತೊಳಿಯ ಸುಮ್ಮನೆ ನೋಡಿ.
ಹೋಗು ಪಾಪ, ಆ ಕಡೆ ಹೋಗು.
ಆ ಕಡೆ ಹೋಗು ಸ್ವಲ್ಪ. ಆಹಾ ಆಹಾ ಮುಖ ಎಲ್ಲ ತಣ್ಣಗಾತದ ಬಿಸಿಲಿಗೆ. ಸ್ವಲ್ಪ ಬಿಸಿಲಾಯ್ತು ಇವತ್ತು ನೋಡು, ಈಗ ಮೋಡ ಬಂದ್ಬಿಡ್ತು. ಆಯ್ತು ಸುಮ್ಮನಿರು. ಚಕ್ಕ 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 ಬೆಳ್ಕಿ ಮನೆ ಬೆಳ್ಕಿ ಮೈ ತೊಳ್ಕೊಂತ ಇದೆಯಾ? ಜಾಣ ಮರಿ. ಐ ಬೆಳ್ಕಿ ಜಾಣ ಮರಿ. ಹ್ಞೂ ಸ್ನಾನ ಮಾಡ್ಬಿಡು. ಸೊಪ್ಪು ಬೇಕಾ ನಿನಗೆ?
ಹ್ಮ್.